ನಮಸ್ಕಾರ ಫ್ರೆಂಡ್, ಎಲ್ಲ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್, ನೀವು ಎಲ್ಲ ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್, ಇವತ್ತು ಪನ್ನೀರ್ ಪಲಾವ್ ಮಾಡೋಣ. ಪನ್ನೀರ್ ಪಲಾವ್ ತುಂಬ ರುಚಿಯಾಗಿರುತ್ತೆ ನೋಡಿ. ನಾನು ಬಾಸುಮತಿ ರೈಸ್ ತೊಗೊಂಡಿದ್ದೀನಿ, ನೀವು ಬೇಕಾದರೆ ನಾರ್ಮಲ್ ಸೋನಾ ಮಸೂರಿಲಿ ಮಾಡಿ. ನಾನು ಒಂದು ಪಾವು ಬಾಸುಮತಿ ರೈಸು, ಪುದೀನ ಒಂದು ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ, ಇದು ಮಸಾಲೆ ರುಬ್ಬಕ್ಕೆ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಈರುಳ್ಳಿ, ಕರಿಬೇವು ಸೊಪ್ಪು ಇಟ್ಕೊಂಡಿದ್ದೀನಿ. ಈಗ ನಾನು ಪನ್ನೀರ್ ಐಡಿಯವ್ರು ತೊಗೊಂಡಿದ್ದೀನಿ ಈ ಸಲ, ನೋಡೋಣ ಹೇಗಿರುತ್ತೆ ಅಂತ. ಹಾಗೆ ಒಂದೆರಡು ಸ್ಪೂನ್ ಬಟಾಣಿ ಕೂಡ ತೊಗೊಂಡಿದ್ದೀನಿ ಪನ್ನೀರ್ ಜೊತೆ ಹಾಕೋಕ್ಕೆ. ಧನಿಯಾ ಪುಡಿ, ಲವಂಗ, ಮೆಣಸು, ಜೀರಿಗೆ, ಚಕ್ಕೆ ಎಲ್ಲ ತೊಗೊಂಡಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನು ಧನಿಯಾ ಪುಡಿ, ಒಂದು ಹತ್ತು ಕಾಳು ಮೆಣಸು, ಹಾಗೆ ಚಕ್ಕೆ ಲವಂಗ ಸ್ವಲ್ಪ ಸ್ವಲ್ಪ, ಅರ್ಶಿನದ ಪುಡಿ ಕೂಡ ತೊಗೊಂಡಿದ್ದೀನಿ. ಈಗ ಬನ್ನಿ ಮಾಡೋಣ. ಸ್ಟವ್ ಇದು ಮಸಾಲೆ ರುಬ್ಕೊಂಬಂದ್ಬಿಡೋಣ. ಸ್ಟವ್ ಮೇಲೆ ಇದನ್ನು ಕಾಯಕ್ಕೆ ಇಟ್ಟಿದ್ದೀನಿ ಕುಕ್ಕರು. ಈಗ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿದ ನಂತರ ಸ್ವಲ್ಪ ತುಪ್ಪ ಹಾಕೋಣ. ಸ್ವಲ್ಪ ಒಂದೆರಡು ಏಲಕ್ಕಿ ಹಾಕಿರಲಿಲ್ಲ, ಏಲಕ್ಕಿ ಹಾಕ್ತೀನಿ ಇವಾಗ ಮಸಾಲೆಗೆ. ನೋಡಿ, ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಲಿ. ನಾನು ಬೇರೆ ಏನೂ ಹಾಕ್ತಾಯಿಲ್ಲ, ಪಲಾವ್ ಎಲೆ ಎಲ್ಲ ಬೇಕಂದ್ರೆ ಹಾಕ್ಕೊಳ್ಳಿ ನೀವು. ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆದ ನಂತರ ನಾವು ಮತ್ತು ಈರುಳ್ಳಿ ಅರ್ಧಂಬರ್ಧ ಫ್ರೈ ಆದರೆ ಸಾಕು. ನೋಡಿ, ಇವಾಗ ಪನ್ನೀರ್ ಕಟ್ ಮಾಡ್ಕೊಂಬಂದ್ಬಿಡೋಣ. ಪನ್ನೀರ್ ಎಷ್ಟು ಸಾಫ್ಟಾಗಿದೆ ಅಂತ ನೋಡಿ, ತುಂಬ ಸಾಫ್ಟ್ ಇದೆ ನೋಡಿ. ಇವಾಗ ಬಟಾಣಿ ಹಾಕ್ತಾಯಿದ್ದೀನಿ. ಬಟಾಣಿ ಕೂಡ ಫ್ರೈ ಆಗಲಿ. ಬಟಾಣಿ ಫ್ರೈ ಆಗ್ತಿದ್ದಂಗೆ ನಾವು ಮಸಾಲೆ ರುಬ್ಬಿರೋದನ್ನ ಹಾಕೋಣ. ನೋಡಿ, ಆಯಿತು. ಈಗ ಮಸಾಲೆ ನೋಡಿ ರುಬ್ಕೊಂಬಂದ್ಬಿಟ್ಟಿದ್ದೀನಿ ಎಲ್ಲ. ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಳಿ. ನಾನೇನು ನೀರು ಹಾಕಿ ರುಬ್ಬಿಲ್ಲ, ಹಾಗೆ ರುಬ್ಬಿದ್ದೀನಿ. ನೀವು ನೀರು ಹಾಕ್ಬೇಕಾದ್ರೆ ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಫುಲ್ ನೈಸ್ ಪೇಸ್ಟ್ ಬೇಡ ನಮಗೆ, ತರಿ ತರಿ ಇರಲಿ ಪನ್ನೀರ್ ಪಲಾವ್ಗೆ. ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸಿ ಎಣ್ಣೆ ಬಿಟ್ಕೊಳ್ಳೋ ಹಾಗೆ. ಎಣ್ಣೆ ಎಲ್ಲ ಬಿಟ್ಕೊಂಡಾದ ನಂತರ ನಾವು ಇದಕ್ಕೆ ಪನ್ನೀರ್ ಕಟ್ ಮಾಡಿ ಹಾಕೋಣ ಕ್ಯೂಬ್ಸಾಗಿ. ನಾನು ಇನ್ನೂರು ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ. ಒಂದು ಪಾವು ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಪನ್ನೀರು ತುಪ್ಪದಲ್ಲಿ ತುಪ್ಪದಲ್ಲಿ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಕ್ಯೂಬ್ಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇನ್ನೂರು ಗ್ರಾಮ್ ಪನ್ನೀರನ್ನೇ. ಐಡಿಯವ್ರು ತೊಗೊಂಡಿದ್ದೀನಿ ಸರಿ ನೋಡೋಣ ಅಂತ, ಚೆನ್ನಾಗಿತ್ತು ಫ್ರೆಂಡ್ ಐಡಿಯವ್ರದ್ದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಪನ್ನೀರು ಎಲ್ಲ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಆಗಲಿ. ಈಗ ನಾವು ಅಕ್ಕಿ ನೆನೆಸಿ ತೊಳೆದಿಟ್ಕೊಂಡಿದ್ದೀನಿ. ಹತ್ತು ನಿಮಿಷ ನೆನೆಸಿದ್ದೆ ಬಾಸುಮತಿ ರೈಸು. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ, ಏಕೆಂದರೆ ಬಿಡಿ ಬಿಡಿಯಾಗಿ ಬರಲಿ ಪಲಾವ್ ಅಂತ ಮೊದಲೇ ಹುರ್ಕೋತಾ ಇದ್ದೀನಿ ನೀರು ಹಾಕೋದಕ್ಕೆ ಮೊದಲೇ ಎಣ್ಣೆಯಲ್ಲಿ ಸ್ವಲ್ಪ.
ತುಂಬ ಚೆನ್ನಾಗಿತ್ತು ಫ್ರೆಂಡ್, ಒಂದು ಸರಿ ಮಾಡ್ಕೊಂಡು ನೋಡಿ. ನೋಡಿ ಇವಾಗ ಆಯಿತು. ನಾನು ಒಂದು ಮುಕ್ಕಾಲು ಪಾವಷ್ಟು ನೀರು ಹಾಕಿದ್ದೀನಿ ಇದರಲ್ಲಿ. ನೋಡಿ ಇವಾಗ ಹಾಕ್ತಾಯಿದ್ದೀನಿ, ಹಾಕಾಯಿತು. ಒಂದು ಫುಲ್ ಅದರಲ್ಲಿ ಫುಲ್ ಹಾಕಿ ಇನ್ನು ಮುಕ್ಕಾಲು ಹಾಕಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಿ. ಮಿಕ್ಸ್ ಮಾಡಿ, ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಕುದೀಲಿ ಸ್ವಲ್ಪ ಹೊತ್ತು. ಕುದ್ದ ನಂತರ ನಾವು ಮುಚ್ಚಳ ಮುಚ್ಚಿ ಒಂದೆರಡು ವಿಷಿಲ್ ಕೂಗ್ಸಿದ್ರೆ ಸಾಕು. ನಮ್ಮ ಪನ್ನೀರ್ ಪಲಾವು ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ನೋಡಿ ಇವಾಗ ಕುದೀತಾ ಇದೆ ಚೆನ್ನಾಗಿ. ಈಗ ಮುಚ್ಚಳ ಮುಚ್ಚಿ ಎರಡು ವಿಷಿಲ್ ಕೂಗಿಸ್ಕೊಂಬರೋಣ ಬನ್ನಿ. ನಾನು ಇದಕ್ಕೇನು ಮಾಡಿರಲಿಲ್ಲ, ಬಿಸಿ ಬಿಸಿಯಾಗಿ ಹಾಗೆ ಸರ್ವ್ ಮಾಡಿದೆ. ನೀವು ಬೇಕಾದ್ರೆ ಮೊಸರು ರಾಯ್ತ ಮಾಡ್ಕೋಬೋದು. ನೋಡಿ ಇವಾಗ ನಮ್ಮ ಪಲಾವ್ ರೆಡಿಯಾಗಿದೆ. ಹೇಗಿದೆ ನೋಡೋಣ ಬನ್ನಿ. ನೋಡಿ ಪನ್ನೀರೆಲ್ಲ ಎಷ್ಟು ಚೆನ್ನಾಗಿದೆ, ಮೇಲುಗಡೆ ತುಂಬಾ ಚೆನ್ನಾಗಾಗಿದೆ ನೋಡಿ, ಬಿಡಿ ಬಿಡಿಯಾಗಿದೆ, ಸೂಪರಾಗಿದೆ. ಈ ಚಳಿಗಾಲದಲ್ಲಿ ಒಂದು ಸಲ ಮಾಡ್ಕೊಂಡು ತಿನ್ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಪನ್ನೀರ್ ಪಲಾವ್ ಎಲ್ಲರೂ ಮಾಡ್ತೀರ, ಮಾಡಲ್ಲ ಅಂತಲ್ಲ. ನನ್ನ ರೀತಿನಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಒಂದು ಸಲ ನೋಡ್ಕೊಂಬಂದ್ಬಿಡಿ ಹೇಗಿದೆ ರೆಸಿಪಿ. ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿ ನಾನು ಮಧ್ಯಾಹ್ನದ ಊಟಕ್ಕೆ ಮಾಡ್ಕೊಂಡಿದ್ದೆ friend. Okay friend, bye, thank you, ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ.